ನಿಮಗೆ ಪದೇ ಪದೇ ಹೊಟ್ಟೆ ಉರಿ ಅಥವಾ ಹೊಟ್ಟೆ ನೋವು ಬರ್ತಾ ಇದೆಯಾ? ಬನ್ನಿ, ಹಾಗಿದ್ರೆ ನಾವಿವತ್ತು ಗ್ಯಾಸ್ಟ್ರಿಕ್ ಅಲ್ಸರ್ ಬಗ್ಗೆ ತಿಳ್ಕೊಳ್ಳೋಣ. ಹೊಟ್ಟೆಯಲ್ಲಿ ಉತ್ಪತ್ತಿಯಾಗೋ ಆಸಿಡ್ ಇಂದ ಪ್ರೊಟೆಕ್ಟ್ ಮಾಡೋ ಮ್ಯೂಕೋಸಲ್ ಲೇಯರ್ ಏನಾದರೂ ಡ್ಯಾಮೇಜ್ ಆದ್ರೆ ಅದನ್ನ ನಾವು ಗ್ಯಾಸ್ಟ್ರಿಕ್ ಅಲ್ಸರ್ ಅಂತ ಕರಿತೀವಿ. ಗ್ಯಾಸ್ಟ್ರಿಕ್ ಅಲ್ಸರ್ಗೆ ಮುಖ್ಯ ಕಾರಣಗಳು ಹೆಚ್ ಪೈಲೋರಿ ಇನ್ಫೆಕ್ಷನ್ ಅಥವಾ ಅತಿಯಾಗಿ ನೋವಿನ ಮಾತ್ರೆ ತಗೊಳ್ಳೋದು, ಸ್ಮೋಕಿಂಗ್ ಇಂದ ಆಗಬಹುದು ಅಥವಾ ಅತಿಯಾಗಿ ಮದ್ಯಪಾನ ಮಾಡೋದ್ರಿಂದ ಕೂಡ ಆಗಬಹುದು. ಗ್ಯಾಸ್ಟ್ರಿಕ್ ಅಲ್ಸರ್ನ ಲಕ್ಷಣಗಳೇನು? ಹೊಟ್ಟೆ ಉರಿ ಬರಬಹುದು, ಹೊಟ್ಟೆ ನೋವು ಬರಬಹುದು, ಹೊಟ್ಟೆ ಉಬ್ಬರ ಅಥವಾ ಅಜೀರ್ಣತೆ ಕಾಣಿಸ್ಕೊಳ್ಳಬಹುದು, ರಕ್ತವಾಂತಿ ಆಗಬಹುದು, ಮಲದಲ್ಲಿ ಕಪ್ಪು ಬಣ್ಣ ಹೋಗಬಹುದು ಅಥವಾ ಪೇಷಂಟ್ ವೆಯ್ಟ್ ಲಾಸ್ ಕೂಡ ಆಗಬಹುದು. ಈ ಮೇಲಿನ ಯಾವುದೇ ಲಕ್ಷಣಗಳಿದ್ದರೆ ನಾವು ಎಂಡೋಸ್ಕೋಪಿ ಮಾಡಿ ನೋಡ್ತೀವಿ. ಎಂಡೋಸ್ಕೋಪಿಯಲ್ಲಿ ಅಲ್ಸರ್ ಈ ತರ ಕಾಣಿಸುತ್ತದೆ. ಎಂಡೋಸ್ಕೋಪಿಯಲ್ಲಿ ಈ ತರ ಅಲ್ಸರ್ ಕಂಡು ಬಂದರೆ ನಾವು ಹೆಚ್ ಪೈಲೋರಿ ಟೆಸ್ಟಿಂಗ್ ಮಾಡ್ತೀವಿ. ಅದೇನಾದ್ರೂ ಪಾಸಿಟಿವ್ ಬಂದರೆ ಸೂಕ್ತವಾದ ಆಂಟಿಬಯೋಟಿಕ್ಸ್ ಕೊಟ್ಟು ಚಿಕಿತ್ಸೆ ಮಾಡಬಹುದು. ಗ್ಯಾಸ್ಟ್ರಿಕ್ ಅಲ್ಸರ್ನ ನಾವು ಹೇಗೆ ತಡೆಗಟ್ಟಬಹುದು? ನೀವಾಗ ನೀವೇ ತುಂಬಾ ದಿನ ಪೇನ್ ಕಿಲ್ಲರ್ಸ್ ತಗೋಬಾರ್ದು, ಸ್ಮೋಕಿಂಗ್ ಮತ್ತೆ ಆಲ್ಕೋಹಾಲ್ನ ಸ್ಟಾಪ್ ಮಾಡಬೇಕು.